MULBAGAL ತಾಲೂಕು ಆವಣಿ ಹೋಬಳಿ ಕಮ್ಮದಟ್ಟಿ ಗ್ರಾಮದಲ್ಲಿ ಸರ್ವೆ ನಂಬರ್ 285ರಲ್ಲಿ 56 ಎಕರೆ ಟ್ಯಾಂಕ್ ಬೆಡ್ ಅಂದರೆ ಆ ಒಂದು ನೀರು ಸಂಗ್ರಹ ಮಾಡುವಂಥ ಸರ್ಕಾರಿ ಜಮೀನೈತೆ, ಅದು ಬಂಜರು ಭೂಮಿ. ಇದು ಇವತ್ತು ಆ ಊರಿನ ಗ್ರಾಮಸ್ಥರು ಹೇಳ್ತಾ ಇರೋದೇನೆಂದರೆ, ಕೆಲವು ಬೆಂಗಳೂರು ಮೂಲದವರು ಮತ್ತು ಊರಿನ ಕೆಲವರು ಒತ್ತುವರಿಯನ್ನು ಮಾಡಿಕೊಂಡು ಸಾಗುವಳಿ ಚೀಟಿ ಇದೆ ಅಂತ ಹೇಳ್ಬಿಟ್ಟು ಇವತ್ತು ಈ ಒಂದು ಕಮ್ಮದಟ್ಟಿ ಗ್ರಾಮದಲ್ಲಿ ಸುಮಾರು 2000 ಜಾನುವಾರುಗಳಿದೆ. ಹಸುಗಳು, ಕುರಿಗಳು, ಮೇಕೆಗಳು ಎಲ್ಲ ಒಂದು 2000 ಜಾನುವಾರುಗಳಿದೆ. ಆ ಜಾನುವಾರುಗಳಿಗೆ ಮೇಯಿಸಲು ಜಾಗವಿಲ್ಲದೆ ಅವರು ಆ ಊರಿನ ಆ ಜಾನುವಾರುಗಳು ಮೇಯಿಸಂಥ ರೈತರು ಇವತ್ತು ಪರದಾಡುವಂಥ ಪರಿಸ್ಥಿತಿ ಇರೋದರಿಂದ ಈ ಕೂಡಲೇ ಸಂಬಂಧಪಟ್ಟ ಮಾನ್ಯ ತಹಸೀಲ್ದಾರರವರಿರ್ಬೋದು, ಮತ್ತು ಆವಣಿ ಹೋಬಳಿ RA ಇರ್ಬೋದು, ಮತ್ತು ಈ ಭಾಗದ ಕಂದಾಯ ವೃತ್ತದ VA ಇರ್ಬೋದು, ಈ ಕೂಡಲೇ ಕಮ್ಮದಟ್ಟಿ ಗ್ರಾಮದ ಸರ್ವೆ ನಂಬರ್ 285ರ ಈ ಒಂದು ಬಂಜರು ಭೂಮಿ 56 ಎಕರೆಗೆ ಭೇಟಿ ಕೊಟ್ಟು ಆ ಒಂದು ಜಮೀನನ್ನು ಸಂಪೂರ್ಣವಾಗಿ ವರದಿ ಮಾಡಿ ಅದನ್ನು ಮಾನ್ಯ ತಾಲೂಕು ದಂಡಾಧಿಕಾರಿಗೆ ಸಲ್ಲಿಸುವ ಮುಖಾಂತರ ಇದು ಜಾನುವಾರುಗಳಿಗೆ ಮೀಸಲಿಡಬೇಕು. ಯಾಕಂದರೆ ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ 100 ಜಾನುವಾರು ಇದ್ದರೆ 25 ಎಕರೆ ಗೋಮಾಳ ಜಮೀನನ್ನು ಮೀಸಲಿಡಬೇಕು. ಆ ಒಂದು ಗ್ರಾಮದಲ್ಲಿ ಯಾವುದೇ ಕಾರಣಕ್ಕೂ ದರಖಾಸ್ತು ಕಮಿಟಿ ಮುಖಾಂತರ ಆ ಜಾನುವಾರುಗಳಿಗೆ ಬಿಟ್ಟು ಯಾವುದಕ್ಕೂ ಮಂಜೂರು ಮಾಡಬಾರ್ದಂತೆಲ್ಲ ಕಾನೂನಿದೆ. ಆ ಕಾನೂನನ್ನು ಕಂದಾಯ ಅಧಿಕಾರಿಗಳು ಇವತ್ತು ಪಾಲನೆ ಮಾಡಬೇಕಾಗಿದೆ. ನಾವೇನು ನಮ್ಮ ಸ್ವಂತಕ್ಕೆ ಕೇಳ್ತಾ ಇಲ್ಲ, ಊರಿನ ಗ್ರಾಮಸ್ಥರು ಸ್ವಂತಕ್ಕೆ ಕೇಳ್ತಾ ಇಲ್ಲ. ಆದರೆ ಯಾರೋ ಬರ್ತಾರೆ, ಬೆಂಗಳೂರವ್ರು ಬರ್ತಾರೆ, 1 ಎಕರೆ ಕ್ರಯ ಮಾಡ್ಕೊತಾರೆ, ಇರೋದಂಥ ಸರ್ಕಾರಿ ಬಂಜರು ಭೂಮಿನ 4 ಎಕರೆ 5 ಎಕರೆ ಒತ್ತುವರಿ ಮಾಡಿಕೊಂಡು ನಕಲಿ ದಾಖಲೆ ಸೃಷ್ಟಿ ಮಾಡಿಕೊಂಡು ಅವ್ರು ಬದುಕ್ತಾ ಇದ್ದಾರೆ ಹೊರತು ಊರಿನ ಗ್ರಾಮಸ್ಥರು ಏನಾಗಬೇಕು, ಜಾನುವಾರುಗಳೇನಾಗಬೇಕು? ಯಾಕಂದರೆ ಅದನ್ನೇ ಜಾನುವಾರುಗಳ ಒಂದನ್ನೇ ನಂಬಿ ಜೀವನ ಮಾಡ್ತಾ ಇರೋದು ಸುಮಾರು ಜನ ಇದ್ದಾರೆ. ಅದಕ್ಕೋಸ್ಕರ ಈ ಕೂಡಲೇ ರೈತಪರ ಕೆಲಸ ಮಾಡುವಂತಹ ಮುಳಬಾಗಿಲು ತಹಸೀಲ್ದಾರವರಿಗೆ ನಮ್ಮ ಕಮ್ಮದಟ್ಟಿ ಗ್ರಾಮದ ಎಲ್ಲ ರೈತ ಬಾಂಧವರು ಮನವಿ ಮಾಡ್ತಾ ಇದ್ದೀವಿ. ಸರ್ವೆ ನಂಬರ್ 285ರಲ್ಲಿ 56 ಎಕರೆ ಏನು ಟ್ಯಾಂಕ್ ಬೆಡ್ ಅಂದರೆ ಬಂಜರು ಭೂಮಿ ಇದೆ, ಅದನ್ನು ಕುರಿಗಾಯಿಗಳಿಗೆ ಮೀಸಲಿಡಬೇಕು. ಒತ್ತುವರಿ ಮಾಡಿಕೊಂಡವರಿಗೆ ನೋಟಿಸ್ ನೀಡಿ ಯಾವುದೇ ಕಾರಣಕ್ಕೂ, ಯಾಕಂದರೆ ಬಲಾಢ್ಯಗರೇ ಒತ್ತುವರಿ ಮಾಡ್ಕೊಂಡಿರ್ತಾರೆ, ಯಾರು ಅಮಾಯಕ ರೈತ ಯಾರೂ ಒತ್ತುವರಿ ಮಾಡ್ಕೊಂಡಿರಲ್ಲ. ಜಮೀನುಗಳಿರ್ತದೆ ಅವ್ರಿಗೆ 10 ಎಕರೆ 20 ಎಕರೆ ಇರ್ತದೆ, ಅವ್ರಿಗೂ ಜಮೀನಿಲ್ಲ ಅಂತ ಹೇಳ್ಬಿಟ್ಟು ನಾವು ಅದನ್ನು ಜಮೀನಲ್ಲಿ ಭೂಸ್ವಾಧೀನಲ್ಲಿದ್ದೀವಿ, ನಾವು 50, 53, 57 ಫಾರಮ್ ಹಾಕ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಅದನ್ನು ಕಂದಾಯ ಅಧಿಕಾರಿಗಳಿಗೆ ಏನು ತಪ್ಪು ಮಾಹಿತಿಯನ್ನು ಕೊಟ್ಟು ಅವರು ಅಕ್ರಮ ದಾಖಲೆಯನ್ನು ಸೃಷ್ಟಿ ಮಾಡ್ಕೊತಾರೆ. ಈ ಕೂಡಲೇ ಮಾನ್ಯ ತಹಸೀಲ್ದಾರರವರಲ್ಲಿ ನಾವು ಮನವಿ ಮಾಡ್ತಾಯಿದ್ದೀವಿ. ಕಮ್ಮದಟ್ಟಿ ಗ್ರಾಮದ ಸರ್ವೆ ನಂಬರ್ 285ರಲ್ಲಿ 56 ಎಕರೆ ಜಮೀನನ್ನು ಈ ಕೂಡಲೇ ಅದನ್ನು ಕುರಿಗಾಯಿಗಳಿಗೆ ಮೀಸಲಿಡಬೇಕು ಮತ್ತು ಒತ್ತುವರಿದಾರರನ್ನು ಸರ್ವೆ ಮಾಡಿಸಿ ಅವರನ್ನು ಒತ್ತುವರಿದಾರರನ್ನು ತೆರವುಗೊಳಿಸಿ ರೈತರಿಗೆ ಮತ್ತು ಅಲ್ಲಿನ ಜಾನುವಾರುಗಳ ರಕ್ಷಣೆಗೆ ಮಾನ್ಯ ತಹಸೀಲ್ದಾರರು ಮತ್ತು ಆ ಆ ಕಂದಾಯ ವೃತ್ತದ RI ಮತ್ತು VA ರವರು ಸಹಕರಿಸಿ ಆ ಒಂದು ಕಮ್ಮದಟ್ಟಿ ಗ್ರಾಮದ ಜಾನುವಾರುಗಳ ರಕ್ಷಣೆಗೆ ಮತ್ತು ರೈತ ಕೂಲಿಕರ ರಕ್ಷಣೆಗೆ ಮುಂದಾಗಬೇಕಂತೇಳಿ ನಾವು ಮನವಿ ಮಾಡ್ತಾ ಇದ್ದೀವಿ. ಇದೇನಾದರೂ ಆ 285ರ 56 ಎಕರೆ ಟ್ಯಾಂಕ್ ಬೆಡ್ಡನ್ನು ಜಾನುವಾರುಗಳಿಗೆ ಉಳಿಸೋದಿದ್ದರೆ ಜಾನುವಾರುಗಳ ಸಮೇತ ನಿರಂತರವಾಗಿ ರಾಷ್ಟ್ರೀಯ ಹೆದ್ದಾರಿ ಇರ್ಬೋದು, ಇಲ್ಲ ಅಂತ ಹೇಳಿದ್ರೆ ನಮಗೆ ಸಂಬಂಧಪಟ್ಟ ಅಧಿಕಾರಿಗಳ ಕಚೇರಿಗಳ ಮುಂದೆ ಇರ್ಬೋದು, ನಿರಂತರವಾಗಿ ಹೋರಾಟ ಮಾಡುವ ಮುಖಾಂತರ ಭೂಗಳ್ಳರಿಂದ ಈ ಒಂದು ಸರ್ವೆ ನಂಬರ್ 285ರ 56 ಎಕರೆ ಜಮೀನನ್ನು ಉಳಿಸಿ ಕುರಿಗಾಯಿಗಳಿಗೆ ಮೀಸಲಿಡುವ ಹೋರಾಟ ಮಾಡುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.